ಬ್ರೇಕ್ ಆದ್ಮೇಲೆ ನಮ್ಮ ಬೆಂಗಳೂರಿಗೆ ಮತ್ತೆ ಸ್ವಾಗತ. ಇವತ್ತು ಸಡನ್ ಆಗಿ shivanna ಅಭಿಮಾನಿಗಳಿಗೆ ಸರ್ಪ್ರೈಸ್ ದರ್ಶನ ಕೊಟ್ಟಿದ್ದಾರೆ. ಇನ್ನೆರಡು ದಿನಗಳಲ್ಲಿ 60ನೇ ವಸಂತಕ್ಕೆ ಕಾಲಿಡ್ತಾ ಇರುವ shivanna ಅಪ್ಪು ಅಗಲಿದ ಕಾರಣ ಜನ್ಮದಿನ ಆಚರಣೆ ಮಾಡ್ತಿಲ್ಲ. ಆದ್ರೂ ಅಭಿಮಾನಿಗಳಿಗೆ ನಿರಾಸೆ ಮಾಡಬಾರದು ಅಂತ ಅಭಿಮಾನಿ ದೇವರುಗಳಿರುವ ಜಾಗಕ್ಕೆ ಹೋಗಿ shivanna ಭೇಟಿ ಮಾಡಿದ್ದಾರೆ. ಜುಲೈ 12ಕ್ಕೆ ಹ್ಯಾಟ್ರಿಕ್ ಹೀರೋ shivarajkumar ಹುಟ್ಟಿದ ದಿನ. ಈ ದಿನವನ್ನ ಪ್ರತಿ ವರ್ಷ ಅಭಿಮಾನಿಗಳು ಹಬ್ಬದಂತೆ ಆಚರಿಸ್ತಾರೆ. ಕೆಲವೊಂದು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಆಚರಿಸ್ತಾ ಇದ್ರು. ಆದ್ರೆ ಈ ವರ್ಷ shivanna ನ ಅಭಿಮಾನಿಗಳಲ್ಲಿ ಆ ಸಂಭ್ರಮ ಕಾಣಿಸ್ತಿಲ್ಲ. ಅದಕ್ಕೆ ಕಾರಣ shivanna ತನ್ನ 60ನೇ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ತಿಲ್ಲ. ಪ್ರೀತಿಯ ತಮ್ಮನ ನಿಧನದಿಂದ ಬೇಸರದಲ್ಲಿ ಇರುವ shivanna ಈ ಬಾರಿಯ ಸಂಭ್ರಮವನ್ನ ಆಚರಣೆ ಮಾಡದೇ ಇರಲು ನಿರ್ಧಾರ ಮಾಡಿದ್ದಾರೆ. ಆದರೆ ಅಭಿಮಾನಿಗಳಿಗೆ ಬೇಸರ ಮಾಡಬಾರದು ಅಂತ ಅಭಿಮಾನಿಗಳಿದ್ದ ಜಾಗಕ್ಕೆ ಹೋಗಿ ಸರ್ಪ್ರೈಸ್ ದರ್ಶನ ಕೊಟ್ಟಿದ್ದಾರೆ. shivanna ನ ಬೈರಾಗಿ ಚಿತ್ರ ಕಳೆದ ವಾರ ರಿಲೀಸ್ ಆಗಿತ್ತು. ಇದು ಆಕಸ್ಮಿಕವಾಗಿ ಕೆಜಿ ರಸ್ತೆಯ ತ್ರಿವೇಣಿ ಚಿತ್ರಮಂದಿರಕ್ಕೆ shivanna ಭೇಟಿ ಕೊಟ್ಟು ಅಭಿಮಾನಿಗಳ ಸಂತಸವನ್ನ ಡಬಲ್ ಮಾಡಿದ್ದಾರೆ. ಚಿತ್ರಮಂದಿರಕ್ಕೆ ಬಂದ shivanna ನನ್ನ ಕಣ್ತುಂಬಿಕೊಂಡ ಅಭಿಮಾನಿಗಳು ಥಿಯೇಟರ್ನಲ್ಲಿ ಕುಣಿದು ಕುಪ್ಪಳಿಸಿದ್ದಾರೆ. ಅಭಿಮಾನಿಗಳ ಜೊತೆ 10 ನಿಮಿಷ ಬೈರಾಗಿ ಚಿತ್ರ ನೋಡಿ shivanna ಕೂಡ ಎಂಜಾಯ್ ಮಾಡಿದ್ದಾರೆ. ಪವರ್ ಸ್ಟಾರ್ ಪುನೀತ್ ಇದ್ದಿದ್ರೆ shivanna ನ 60ನೇ ಹುಟ್ಟುಹಬ್ಬದ ಸೆಲೆಬ್ರೇಟ್ ಆಗ್ತಿತ್ತು. ಆದ್ರೆ ಈಗಿಲ್ಲ. ಆದ್ರೆ shivanna ನ ಹುಟ್ಟುಹಬ್ಬಕ್ಕೆ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಸಿಗಲಿದ್ದು, shivanna ಅಭಿನಯದ ಗೋಸ್ಟ್ ಚಿತ್ರದ ಫಸ್ಟ್ ಲುಕ್ ಅನ್ನ ಕಿಚ್ಚ ಸುದೀಪ್ ಬಿಡುಗಡೆ ಮಾಡಲಿದ್ದಾರೆ.